ಅದಕ್ಕೆಲ್ಲ ಹಾಕಿದ್ವಿ ಕೂಡ ಓಡಾಡ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಿರಿಯೂರು ತಾಲೂಕಿನ ಕೂಡ್ಲಹಳ್ಳಿ ಪಾತಲಿಂಗೇಶ್ವರನ ಸನ್ನಿಧಿಯಲ್ಲಿದ್ದೀನಿ.
ನೀವು ಬಂದಿದ್ರಾ?
ಇದು ಪಾತಲಿಂಗೇಶ್ವರನ ಪೌಳಿ, ನಮ್ಮ ಕಾಡುಗೊಲ್ಲರ ಆರಾಧ್ಯ ದೈವಗಳಿಲ್ಲಿ ಪೂಜೆ ಆಗ್ತವೆ.
ಫೋಟೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಂಗೆ. ಹಾ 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 ಹಾ
ನೋಡಿ ಎಷ್ಟು ಸುಂದರವಾದಂತಹ ಪರಿಸರ ನಮ್ಮ ಕಾಡುಗೊಲ್ಲರ ಪೌಳಿಗಳು ನಿರ್ಮಾಣವಾಗಿದ್ದಾವೆ ಅನ್ನೋದನ್ನ ನೋಡೋಣ ಬನ್ನಿ.
ಹೌದು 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 ಹೌದು.
ನಮಸ್ಕಾರ.
ನಮಸ್ಕಾರ. ಒಳ್ಳೇದು, ನಿಮ್ಮ ನಂಬರ್ ತಗೋತೀನಿ.
ಇವರು ನಮ್ಮ ಕೂಡ್ಲಹಳ್ಳಿಯ ಶಿವಮೂರ್ತಿ ಅಂತ ಹೇಳಿ ಇವರಿನ ಗ್ರಾಮಸ್ಥರು ನಮಗೆ ಇದೀಗ ಸಿಕ್ಕಿದ್ದಾರೆ.
ನೀವು ಬಂದಿದ್ರಲ್ಲ, ನಾನು ನೋಡಿದ್ದು. ಪಾರ್ಲಿಮೆಂಟ್ ಅಲ್ಲಿ ಇದ್ರಲ್ಲ ನೀವು ಅಂಗಾದ್ರೆ ನಾನು ಅವ್ರ ಜೊತೆ ಬಂದೆ. ಹೌದು.
ನಾನು ಹಿಂದೆನೂ ಕೂಡ ಇಲ್ಲಿಗೆ ಬಂದಾಗ ದೊಡ್ಡವ್ರ ಜೊತೆ ಮಾತಾಡಿದಾಗ ಈ ಪೌಳಿ ನೋಡ್ಕೊಂಡು ಹೋಗಿದ್ದೆ. ಈಗ ನಿಮ್ಗೆ ಈ ಒಂದು ನಮ್ಮ ಪೌಳಿಗಳು ಹೆಂಗಿದಾವೆ ನನ್ನ ತೋರಿಸ್ಕೊಡಕ್ಕೆ ಒಂದು ಪುಟ್ಟ ಪ್ರಯತ್ನ.
ಆಯ್ತು, ನಾನು ನಿಮ್ಮ ನಂಬರ್ ತಗೋತೀನಿ. ಹಾಂ ಸರಿ.
ಈಗ ಈ ಪೌಳಿಗಳೆಲ್ಲ ಯಾವಾಗ ನಿರ್ಮಾಣ ಆಗಿದ್ವು ಅನ್ನೋದು ಜೊತೆನೇನ್ ನಡೀತದೆ, ಹಬ್ಬಗಳು ಯಾವ್ಯಾವ,
ಹಬ್ಬಗಳು ಬೇಕಾದ್ರೆ ಹೇಳ್ತೀವಿ.
ಏನೇನ್ ಇಲ್ಲಿ ಮಾಡ್ತೀರಾ, ಯಾವ ತರ ಪೂಜೆ ಮಾಡ್ತೀರಿ ಈ ಪೌಳಿಗಳಲ್ಲಿ?
ಹಬ್ಬ ಅಂದ್ರೆ ಯಾರ ಇಲ್ಲಿ ಸೋಮವಾರ ಅಲ್ಲಿ ಪೂಜೆ ಮಾಡ್ಕೊಂಡು, ಇಲ್ಲಿ ಪೂಜೆ ಮಾಡ್ಕೊಂಡು ಊಟ ಮಾಡ್ತದಾರ.
ಹ್ಮ್ ಬನ್ನಿ ಹಿಂಗೆ. ಹ್ಮ್ ಹ್ಮ್ ಇದು ಏನಿದೆ?
ಇದು ಗದ್ದಿಗೆ ಅಂತ ಈ ದೃಷ್ಟಿ ಕಂಬದ್ದು.
ದೃಷ್ಟಿ ಕಂಬ.
ಹಾ, ಅದ್ರದ್ದು ಸ್ವಾಮಿದು.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಯಾರನ್ನ ಮಕ್ಕಳು ಮನ್ಕೊಂಡಿರ್ತಾರೆ, ಕೋತಿಗೆ ದೇವ್ರ ಹೊಡಿಸ್ತೀವಿ ಅಂತ ಮಾಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಮಕ್ಕಳು ಫಲ ಆದಾಗ 5 ದಿನ ಅನ್ನದಾರ ಸೇವೆ ಮಾಡ್ತದಾರೆ.
ಹ್ಮ್ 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 ಹ್ಮ್
ಅನ್ನದಾರ ಸೇವೆ ಮಾಡಿದ್ಮೇಲೆ ಎಲ್ಲ ಎಷ್ಟೋ ಜನಕ್ಕೆ ಬಂದ್ರು ಅನ್ನದಾರ ಸೇವನೆ ಮಾಡ್ತಾರೆ.
ಹ್ಮ್ ಎಷ್ಟು ವರ್ಷದ ಹಳೇದಿರ್ಬೋದು, ತುಂಬಾ ಖುಷಿ ಆಗ್ತಾ ಇದೆ.
ಅಲ್ಲಿ 2000 ವರ್ಷ ಇದು ಆಗಿರೋದು ಹೇಳು.
ಹ್ಮ್ ಹ್ಮ್
ಅದು ಬಂದು ದೇವ್ರು ಬಂದಾಗ್ಲೇ ಮಾಡೋದು. ಫಸ್ಟ್ ಇಲ್ಲಿಗೆ ಬಂದಿರೋದು ಅದು.
ಹ್ಮ್ ಹ್ಮ್
ಇದನ್ನೆಲ್ಲ ಕಟ್ಟಿರೋದು ಯಾರಂತ ಗೊತ್ತಾ? ಇದೆಲ್ಲ ಮುಂಚೆ ವಾಟರ್ ಕಟ್ಟಡ ಅಂತ ಹೇಳ್ತಾರ ಅದನ್ನ.
ಹಾ, ಚೋಳರ ಕಾಲದಲ್ಲಿ ಆಗಿರುವಂತ.
ಆಗಿರೋದು ಇವೆಲ್ಲ.
ಹ್ಮ್.
ಒಬ್ಬರು ಹೋಗ್ತಿತ್ತು, ಅವು ಎಲ್ಲ ಹೊಡಿತಾ ಇತ್ತು.
ಇದು ಯಾರ್ದು ಪೌಳಿ ಇದು?
ಉಳಿಯಕ ಗದ್ದಿಗೆ ಸ್ವಾಮಿದು, ಪಾತಲಿಂಗೇಶ್ವರನ ಗದ್ದೆ ಅದು.
ಯಾರ್ದು ಇದು? ಪಾತ್ಲಿಂಗೇಶ್ವರನ ಪೌಳಿ. ಹ್ಮ್ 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 ಸೋಮವಾರ ಈ ಬಿಲ್ಪತ್ರೆ ತಗೊಂಡೋಗಿ ಅಲ್ಲಿ ದೇವಸ್ಥಾನಕ್ಕೆ.
ಬಿಲ್ಪತ್ರೆ ತಗೊಂಡೋಗಿ ಅಲ್ಲಿಗೆ ಅಯ್ಯಪ್ಪಗೆ ಒಪ್ಪಿಸ್ಬೇಕು, ಒಪ್ಪಿಸ್ಬೇಕು ಅಯ್ಯಪ್ಪಗೆ.
ಹ್ಮ್ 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 ಹ್ಮ್
ಆಮೇಲೆ ಕಾಳ ಹಬ್ಬದಾಗೆ
ಹ್ಮ್
5 ದಿನ ಪೂಜೆ ಕೊಡ್ತಾರೆ, ಹಣ್ಣು ಕಾಯಿ ಪೂಜೆ ಕೊಟ್ಟ ಮೇಲೆ 5 ದಿನದಾಗೆ ಅರ್ಚನೆ ಮಾಡ್ತಾರೆ.
ಹ್ಮ್ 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 ಹ್ಮ್
1000 ಜನ ಕಲಿತೈತಿ. 1000 ಜನ ಅಂದ್ರೆ ಅದು ಕಮ್ಮಿ ಅಂತಲೇ, ಉದಾಹರಣೆ ಹೇಳೋದು ಅಷ್ಟು. 2000 ಅಂತಲೇ ತಿಳ್ಕೊಳ್ರಿ, ಇಷ್ಟು ಕಲಿತಿದ್ದೆ.
ಹ್ಮ್
ಆಮೇಲೆ ದನಕ ಚೌತಿ ಹಬ್ಬದಾಗ ಅಷ್ಟೇನೆ, ಇದೇ ತರನೇ 5 ದಿನ ಪೂಜೆ ಕೊಡ್ತಾರೆ.
ಹ್ಮ್ ಹ್ಮ್
ಬಾಳೆಹಣ್ಣು ಕಾಯಿ ಒಕ್ಕಲೆಲ್ಲ ಬಂದು 5 ದಿನದಾಗೆ ದೊಡ್ಡ ದರ್ಶನ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ಬಿಡ್ತಾರೆ ಪ್ರಸಾದ ತಗೊಂಡು.
ಹ್ಮ್ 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 ಬಹಳ ಸಂತೋಷ. ಈ ಭಿತ್ತಿ ಚಿತ್ರಗಳಿದಾವಲ್ಲ, ಅವನ್ನ ನೋಡೋಣ ಬನ್ನಿ.
ಹ್ಮ್ ಹ್ಮ್
ಈ ಕಲ್ ಮೇಲೆ ಕಟ್ಟಿರ್ತಕ್ಕಂಥ ಭಿತ್ತಿ ಚಿತ್ರಗಳಿದಾವೆ ನೋಡಿ, ಎಷ್ಟು ಆ ಮೀನಿನ ಚಿತ್ರ.
ಹ್ಮ್ ಮೊಲ ಮುಂದಕ್ಕೆ
ಅದು ಕಟ್ ಮಾಡೋಣ ಮೀನಿನ ನೋಡಿ.
ಎಷ್ಟಿದೆ ನೋಡಿ. ಅಂತ ಅಂತ ಭಿತ್ತಿ ಚಿತ್ರಗಳನ್ನ ನಮ್ಮ ಪೌಳಿಗಳ ಮೇಲೆ ಕೆತ್ತನೆ ಮಾಡಿದ್ದಾರೆ.
ಈ ಬೆಳಗೆರೆ ದೇವಸ್ಥಾನದ ಚಿತ್ರ ನೋಡಿದ್ರೆ ಏನಂತಿದ್ರು ನೀವು?
ಹ್ಮ್ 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 ನೋಡಿ ಅಲ್ಲಿ ಕುದುರೆ, ಅದನ್ನ ಕುದುರೆ ಸವಾರಿ ಮಾಡ್ತಾ ಇರೋಂಥ ಚಿತ್ರಗಳು.
ಈಗೆಲ್ಲ ಕಟ್ಟು ಹೊಸ ಮಾಡ್ಸೋದಾರ ಅವ್ರು. ಹ್ಮ್, ಕುದುರೆ ಸವಾರಿ. ಒಂದು ಅವತಾರದಲ್ಲಿ ಒಂದೊಂದು ಅವತಾರ ತಾಳೆ ಅವಾಗ.
ಹ್ಮ್ ಹ್ಮ್ ಹ್ಮ್. ಅದು ತೋರ್ಸು ಚಿಕ್ಕ ಅದನ್ನ.
ಹ್ಮ್.
ನೋಡಿ ಚಕ್ರಗಳು.
ಚಿಕ್ಕ ಕೂಡಲಳ್ಳಿ ಗಚ್ಚಿನ ಸೌಡಿ ಮುಂದೆ ಅಪ್ಪನ ಸಾಗಿ ಬರಿಯೇಳು, ಅಪ್ಪನ ಸಾಗಿ ಬರಿಯೇಳು, ಅಪ್ಪುಗಳ ಮನಮುತ್ತೆ ಸೂರ್ಯ ಬಿಡುತ್ತಾರ.
ಹ್ಮ್. ಅಬ್ಬಬ್ಬಬ್ಬ.
ದಾಳಿ ಕ್ವಾಟಾಯ ಕಂಡು ಕಟ್ಟಿಸಿರಣ್ಣ ಮುಂದೆ ಜಂಡೇವ ಒಡಸೀರೋ, ಮುಂದೆ ಜಂಡೇವ ಒಡಸೀರ ಭೂಪ ಹೊರಟವನು ಕೋತಿಗೆ.
ಓಹೋ. ಹ್ಮ್.
ಅಕ್ಕ ಗಂಗಮಗೆ ಏನು ಕೊಟ್ಟೋ ಲಿಂಗ ಅಣ್ಣ ಪಪ್ಪು ಬಂಗಾರ ಒಳು ಲಂಚ, ಪಪ್ಪು ಬಂಗಾರ ಒಳಲಂಚ ಬಿಟ್ಟು ಬಂದೆ ಗಂಗಮ್ಮಗೆ. ಹಳದಿಂದ ಬರ್ಬೇಕಾದ್ರೆ ಹಣ್ಣು ಕಾಯಿ ಬಿಟ್ಟು ಬಂದೆ, ಕೊಟ್ಟು ಬರ್ಬೇಕಾದ್ರೆ ಮತ್ತೆ ಅದಕ್ಕೊಂದು ಗುರಿ ಬೇಕಲ್ಲ, ನನ್ಗೇನ್ ಕೊಟ್ಟಪ್ಪ ಅಂತಾಳೆ ಗಂಗಮ್ಮ.
ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿಗೆ. ಹ್ಮ್. ಬೇಕಲ್ಲ. ಹ್ಮ್ ಹ್ಮ್ ಹ್ಮ್.
ಆ ತರ ಈಗ ಆಯ್ತು ತರ ಈ ಪದ್ಯ.
ಇದು ಇವೆಲ್ಲ ಹಿರಿಯರ ಗುಡ್ಡೆನಾ?
ಹಾ ಹಾ, ಅವೆಲ್ಲವೇ.
ಇದು ಹುಷಾರು, ಅಲ್ಲಿ ಮನೇಲಿದ್ದಾವೆ.
ಕೂಡಾಡ ಮಾಲಿಂಗ ನಾಡಿಗೆ ದೊಡ್ಡವನೆ
ಎಷ್ಟು ವರ್ಷಗಳಾಗೋಯ್ತು ಮಾಮ ನೋಡಿ.
ಹ್ಮ್.
ಕೂಡಾಡಿ ಹರಿಯ ಜಲದಿಗೆ, ಕೂಡಾಡಿ ಹರಿಯ ಜಲದಿಗೆ ಸಂಗನು ಬಸವ ನುಡಿದಾರೋ ಪಾಪ ಪರಿಹಾರ.
ಪರಿಹಾರ. ತುಂಬಾ ಚೆನ್ನಾಗಿ ಆಡಿದ್ರಿ.
ಹ್ಮ್
ಇದನ್ನು ಪರಿಚಯ ಮಾಡ್ಕೊಡಿ ಹಂಗೆ, ಹಿಂಗೆ ಹಾಡು ಹೇಳ್ಕೊಂಡೇನು. ಇವೆಲ್ಲ ನಮ್ಮ ಹಿರಿಯರ ಗುಡ್ಡೆಗಳಲ್ವಾ?
ಹ್ಮ್ ಹ್ಮ್.
ಇದು ಬಂದು ಇದು
ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹಾ, ಅಲ್ಲ, ಇದು ಯಾವ ದೇವ್ರು ಇದು?
ಅದೇ ಚಿಕ್ಕಣ್ಣ ಅಂತ.
ಚಿಕ್ಕಣ್ಣ.
ಹ್ಮ್. ಈ ದೇವ್ರ ಪೂಜೆ ಮಾಡೋರು ಅವಾಗ.
ಚಿಕ್ಕಣ್ಣ ಅವನು ಈ ದೇವ್ರ ಪೂಜೆ ಮಾಡೋ ಅಂತ ಪೂಜಾರಿ ಇದು.
ಅದು ಪೂಜಾರಿ ದೇವ್ರು ಸಮಾಧಿ ಒಳಗೆ ಸಮಾಧಿ.
ಇದು ಸಮಾಧಿ, ಸಮಾಧಿ. ಹ್ಮ್ ಹ್ಮ್ ಹ್ಮ್
ಈ ಹಟ್ಟಿ ಒಳಗೆ ಹೋದ್ರಲ್ಲ, ಹಟ್ಟಿ ಒಳಗೆ ಮಾಡೋದ್ರು ಒಳಗೆ ಒಳಗೆ ಹೊರಗೆ ಹೋದ್ರೆ ಹೊರಗೆ ಆ ಥರ.
ಹ್ಮ್ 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 ಹ್ಮ್. ಇಲ್ಲೊಂದು ಚಿತ್ರಗಳಿದಾವೆ, ಬಹಳ ಚೆನ್ನಾಗಿ ಬರ್ದಿದ್ದಾರೆ. ತುಂಬಾ ವಿಶೇಷವಾಗಿದೆ ಈ ಚಿತ್ರಗಳು ಕೂಡ.
ಹ್ಮ್
ಆ ಚಿತ್ರಗಳನ್ನೆಲ್ಲ ನೆನಪು.
ಕುದುರೆ ಮೇಲೆ ಹೋಗ್ತಾ ಇರೋದು ನೃತ್ಯ, ಗಣೇಶ್
ರಾಯರು ಕೂಡಲಳ್ಳಿ ಗಾರೆ ಬಾಗಿಲಿ ಮುಂದೆ ಮಾಲಿಂಗನು ಸಾಗಿ ಬರಿಯೇಳೋ, ಮಾಲಿಂಗನು ಸಾಗಿ ಬರಿಯೇಳೋ, ಮಾವುಗಳು ಮನಮುತ್ತೆ ಸೂರ್ಯ ಬಿಡುತ್ತಾರೆ.
ಆನೆ.
ಹ್ಮ್ ಹ್ಮ್.
ಚಿಕ್ಕ ಕೂಡಲಳ್ಳಿ ಗಚ್ಚಿನ ಸೌಡಿ ಮುಂದೆ ಅಪ್ಪನ ಸಾಗಿ ಬರಿಯೇಳೋ, ಅಪ್ಪನ ಸಾಗಿ ಬರಿಯೇಳೋ, ಅಪ್ಪಗಳು ಮನಮುತ್ತೆ ಸೂರ್ಯ ಬಿಡುತ್ತಾರೆ. ಚಿಕ್ಕ ಕೂಡಲಳ್ಳಿ ಪೆಟ್ಟಿಗೆಯಾಗಿರುವವನೆ ಜಾವು ಜಾವು ಕೊನ್ನೂರೆಲೆಯ ಮೆಲುವೋನೆ, ಜಾವು ಜಾವು ಕೊನ್ನೂರೆಲೆಯ ಮೆಲುವೋನೆ, ಪಾತಯ್ಯ ಪೆಟ್ಟಿಗೆ ಬಿಟ್ಟು ಬರೋನಲ್ಲ, ಪೆಟ್ಟಿಗೆನೆ ಬಿಟ್ಟು ಬರುವಂತ ದೊರೆಯಲ್ಲ 41 ಕುದುರೆಯ ಇಳು ಜಾಜಿ, 41 ಕುದುರೆಯ ಇಳುಜಾಜಿ ತಕ್ಕಂಡು ಬೇಗನು ಬರೆಯಳೋ ಬುಳ್ಳಪ್ಪನ ಕಳಿ ಬಣ್ಣಕ.
ಹ್ಮ್ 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 ಹ್ಮ್.
ಕಲ್ಡರ್ಗೌಡ್ರು ಒಬ್ರು ಇದ್ರೆ ಇಲ್ಲಿ.
ಇರ್ಬೇಕು.
ಎಪ್ ನೆತ್ತದು.
ಹೌದು, ನೆಂಟ್ರಲ್ವಾ ಅದು?
ದಡ್ರಳ್ಳಿ ಪೂಜಾರು ಇವರು.
ಅದು ನೆಂಟ್ರ ದೇವರಲ್ಲ, ಇರ್ಲೇಬೇಕು ಅಂತ.
ಹಂಗೆ.
ಪೌಳಿ ಸುತ್ತ ಒಂದು ತುಂಬಾ ಚೆನ್ನಾಗಿದೆ. ಇದನ್ನ ನಾವು ಕಾಪಾಡ್ಕೋಬೇಕು. ಎಲ್ಲ ಸ್ವಚ್ಛ ಮಾಡಿ ಇದನ್ನ ತುಂಬಾ ಇಟ್ಕೊಬೇಕು ಇನ್ನು ಚೆನ್ನಾಗಿ ಬರೋ ಹೋಗೋರ್ಗು. ತುಂಬಾ ಇತಿಹಾಸ ಇದೆ ಇದು.
ಹೌದು.
ಉಳಿಸ್ಕೋಬೇಕು ನಾವು ಇದನ್ನ.
ಹೌದು. ಕೊನ್ನೇರ್ಗೌಡ್ರು ಹುಡುಗ, ಕಲ್ಡರ್ಗೌಡ್ರು ಅಳಿಯಾಗನ. ಕೊನ್ನೇರ್ಗೌಡ್ರು ಹುಡುಗ ಅವ್ನು ದನ ಕಾಯ್ತಿದ್ದ. ದನ ಕಾಯ್ಬೇಕಾದ್ರೆ ಏನೋ ಅವ್ನು ಅಷ್ಟಿರ್ತಾನಲ್ಲ, ಮದ್ವೆನ ತಗೊಂಡು ಊಟ ತಗೊಂಡು ಹೋಗ್ಬೇಕಲ್ಲ. ನೂರಾರು ದನಗಳು ಕಾಯ್ತಿದ್ದ ಅವ್ನು. ನಮ್ಮಂತ ಹುಡುಗ ಅವ್ನು. ಪರದೇಶ ಅಂದ್ರೆ ಪರದೇಶನೇ. ಅವ್ನಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡಿದ ಕಲ್ಡರ್ಗೌಡ್ರು. ಪೋಲಿ ತುಲಾಡ ಪೋಲಿ ತುಲಾಡ ಅಂತ ಹೆಸರು ಇಟ್ಬಿಟ್ಟ ಅವ್ನು. ಬೈತಿದ್ ನಾನು ಸಿಟ್ನಾಗ. ತಿಂದ್ರೆ ತಿಂಬ್ಲಿ, ತಿಂದ್ರೆ ತಿಂಬ್ಲಿ, ಎರಡು ಹೋದ್ರು ಹೋಗ್ಲಿ, ಇಷ್ಟೊಂದು ದನ್ಯಾಗ ಹೋದ್ರು ಹೋಗ್ತಾರೆ. ಅದಕ್ಕೆ ಯಾಕೆ ಮಾರ ಸೇರ್ಕೊಂಡು ನೀನು ಹಿಂಗೆ ಹೋಗ್ತೀಯ? ಬೇಡ ಬಿಡಪ್ಪ.
ತಿಂದ್ರೆ ತಿಂದ್ರೆ ಯಾವ ಹುಲಿ ಕರಡಿಗಳು?
ಹ್ಞೂ, ಕರಡಿ ಹುಲಿ ತಿಂದಿರೋದು.
ದನಗಳನ್ನ.
ಹ್ಞೂ, ತಿಂದ್ರೆ ತಿಂದ್ಲಿ ಬಿಡು, ಅದಕ್ಕೆ ಅವಾಗ ನಡೆದಿರೋದ್ ಕತೆ ಇದು.
ಹುಲಿ ಬರ್ತವೆ ಅಂತ.
ಜಂಜಪ್ಪಂದ್ ಯಾವ ತರ ನಡೆದೈತೆ.
ಅದಕ್ಕೆ ಪೂರ್ಣದ.
ಹ್ಮ್.
ಹಾ ಹಾ
ಒಂದ್ ದೇವ್ ತುಂಬ ಒಂದ್ ಹೆಣ್ ಕೊಟ್ಟ, ಮದುವೆ ಮಾಡ, ಪೂಜೆ ಮಾಡಕ್ ಇಕ್ಕಂಡ. ಎಷ್ಟೇ ನೋಡ, ಅವಾಗಲೇ ಪೋಲಿ ಪೋಲಿ ಅಂತ ಕರೆದಿದ್ದು.